ಚಂದ್ರ ಶೆಟ್ಟಿಹೊಳಿ ಅವರು ಎಲೆಕ್ಷನ್ ನಿಂದಿರ್ತಂತಿದ್ರು, ಬಾಲಚಂದ್ರ ಜಾರಕಿಹೊಳಿ ಅವ್ರ ಜೊತೆ ಸೇರ್ಕೊಂಡು ಈಗ ಚುನಾವಣೆಯಿಂದ ಹಿಂದೆ ಸರಿದಿದ್ದಾರೆ ಸರ್.
ನೋಡ್ರಿ, ಉನ್ನತ ಮಟ್ಟದ ಚರ್ಚೆಯಲ್ಲಿ ಏನಾದರೂ ಆಗಿರಬೇಕು. ನನಗೂ ಮಾಹಿತಿ ಇಲ್ಲ. ನಾ ಮಾಹಿತಿ ಇಲ್ಲದೆ ಇಲ್ಲಿ ನಿಮ್ಗೆ ಏನೂ ಹೇಳಕ್ಕಾಗೋದಿಲ್ಲ. ನನಗೆ ಕೆಲವು ಜನ ಇದಾರು. ಈಗ lakshmanaSavadi ಅವರು ಏ ನೀನ್ ನಿಲ್ಬೇಡ ಬಿಡಪ್ಪ, ಬೇರೆದವ್ರು ನಿಲ್ಸೋಣ ಅಂದ್ರೆ ನಾನು ಇನ್ ತಗೊಳ್ಳೋದು ಪಾಸಿಬಲ್ ಐತಿ.
ಸರ್, ಈಗ
ಆಮೇಲೆ ನಾಳೆ ನಮಗೂ ಮ್ಯಾಗ ನಾಳೆ ಮುಖ್ಯಮಂತ್ರಿ ಏ ನೀ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕ್ ನಿಲ್ಬೇಡ ಬಿಡ ಮತ್ತೊಮ್ಮೆ ನಿಲ್ಸ್ತೇವೆ ಅಂದ್ರೆ ನಾವು ಅದಕ್ಕೆ ಬದ್ ಹೈಕಮಾಂಡ್ದವ್ರ ಏನಾದ್ರು ಹೇಳಿದ್ರೆ ಅದಕ್ಕೆ ಬದ್ ಈಗ ಸತೀಶ್ ಜಾರಕಿಹೊಳಿ ನನಗೂ ಹೇಳ್ರಂದ್ರೆ ಏ ರಾಜು ನಾನು ನಿಲ್ಬೇಡ ಅಂದ್ರೆ ನಾನು ನಿಲ್ಲಂಗಿಲ್ಲ.
ಸರಿ, ಚಂದ್ರ ಶೆಟ್ಟಿಹೊಳಿ ಅವರು ಎಲೆಕ್ಷನ್ ನಿಂದಿರ್ತಂತಿದ್ರು, ಬಾಲಚಂದ್ರ ಜಾರಕಿಹೊಳಿ ಅವ್ರ ಜೊತೆ ಸೇರ್ಕೊಂಡು ಈಗ ಚುನಾವಣೆಯಿಂದ ಹಿಂದೆ ಸರಿದಿದ್ದಾರೆ ಸರ್.
ನೀವೇ ಹೇಳಿದ ಬಳಕ ನೋಡ್ರಿ, ಉನ್ನತ ಮಟ್ಟದ ಚರ್ಚೆಯಲ್ಲಿ ಏನಾದರೂ ಆಗಿರಬೇಕು. ನನಗೂ ಮಾಹಿತಿ ಇಲ್ಲ. ನಾ ಮಾಹಿತಿ ಇಲ್ಲದೆ ಇಲ್ಲಿ ನಿಮ್ಗೆ ಏನೂ ಹೇಳಕ್ಕಾಗೋದಿಲ್ಲ. ನನಗೆ ಕೆಲವು ಜನ ಇದಾರು. ಈಗ lakshmanaSavadi ಅವರು ಏ ನೀನ್ ನಿಲ್ಬೇಡ ಬಿಡಪ್ಪ, ಬೇರೆದವ್ರು ನಿಲ್ಸೋಣ ಅಂದ್ರೆ ನಾನು ಇನ್ ತಗೊಳ್ಳೋದು ಪಾಸಿಬಲ್ ಐತಿ.
ಸರ್, ಈಗ.
ಆಮೇಲೆ ನಾಳೆ ನಮಗೂ ಮ್ಯಾಗ ನಾಳೆ ಮುಖ್ಯಮಂತ್ರಿ ಏ ನೀ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕ್ ನಿಲ್ಬೇಡ ಬಿಡ ಮತ್ತೊಮ್ಮೆ ನಿಲ್ಸ್ತೇವೆ ಅಂದ್ರೆ ನಾವು ಅದಕ್ಕೆ ಬದ್ ಹೈಕಮಾಂಡ್ದವ್ರ ಏನಾದ್ರು ಹೇಳಿದ್ರೆ ಅದಕ್ಕೆ ಬದ್ ಈಗ ಸತೀಶ್ ಜಾರಕಿಹೊಳಿ ನನಗೂ ಹೇಳ್ರಂದ್ರೆ ಏ ರಾಜು ನಾನು ನಿಲ್ಬೇಡ ಅಂದ್ರೆ ನಾನು ನಿಲ್ಲಂಗಿಲ್ಲ. ನೀವೇ ಹೇಳಿದ ಬಳಕ.